Welcome back to AYUSH and Akanksha YouTube channel. ನಾವು ನಮ್ಮ ಗಾರ್ಡನ್ನಲ್ಲಿ ಹಲವಾರು ಗಿಡಗಳನ್ನು ನಟ್ಟಿರ್ತೇವೆ. ಗಿಡವನ್ನು ನಡುವಾಗಲೇ ಅದು ಮುಂದೆ ದೊಡ್ಡದಾಗಿ ನಮಗೆ ಹೂವನ್ನು ನೀಡ್ತದೆ, ಕಾಯಿಯನ್ನು ನೀಡ್ತದೆ ಅಥವಾ ಹಣ್ಣನ್ನು ನೀಡ್ತದೆ ಅಂತ ಕಾಯ್ತಾ ಇರ್ತೇವೆ. ಅದೇ ರೀತಿಯಾಗಿ ಈ ಮಲ್ಲಿಗೆ ಗಿಡವನ್ನು ನಟ್ಟಾಗಲೂ ಕೂಡ ಯಾವಾಗ ಈ ಗಿಡ ದೊಡ್ಡದಾಗಿ ನಮಗೆ ಹೂವನ್ನು ನೀಡ್ತದೆ ಅಂತ ಕಾಯ್ತಾ ಇರ್ತೇವೆ. ಈ ವಿಷಯವಾಗಿ ನನಗೆ ಪುಷ್ಪಾ ನಾಯ್ಕ್ ಅವರು ಕಮೆಂಟನ್ನು ಮಾಡಿದ್ದಾರೆ. ಒಳ್ಳೆ ಹೂವು ಆಗಬೇಕು ಅಂದರೆ ಗಿಡಕ್ಕೆ ಎಷ್ಟು ವರ್ಷ ಆಗಬೇಕು ಅಂತ ಕೇಳಿದ್ದಾರೆ. ತುಂಬ ಜನರು ಹವ್ಯಾಸವಾಗಿ ಈ gardening ಮಾಡ್ತಾ ಇರ್ತಾರೆ. ಗಾರ್ಡನ್ನ ಸೌಂದರ್ಯವನ್ನು ಹೆಚ್ಚಿಸುವುದಕ್ಕೋಸ್ಕರ ತುಂಬ ಗಿಡಗಳನ್ನು ತಂದು ನಟ್ಟಿರ್ತಾರೆ. ಹಾಗೆ ಗಿಡಗಳನ್ನು ತಂದು ನಟ್ಟ ಸ್ವಲ್ಪ ದಿನದಲ್ಲೇ ಅದರಲ್ಲಿ ಚಿಗುರುಗಳು ಬಂದು ಕ್ರಮೇಣವಾಗಿ ಅದರಲ್ಲಿ ಹೂವನ್ನು ನಾವು ಪಡೆಯುತ್ತೇವೆ. ಆದರೆ ಈ ಮಲ್ಲಿಗೆ ಗಿಡಗಳನ್ನು ತಂದು ನಟ್ಟಾಗ ನೀವು ಕೂಡಲೇ ಅದರಿಂದ ಹೂವನ್ನು ಪಡೆಯುವುದು ಅಷ್ಟೊಂದು ಸೂಕ್ತವಲ್ಲ. ಗಿಡದಲ್ಲಿ ಮೊದಲಿಗೆ ಬಂದಂತಹ ಚಿಗುರನ್ನೆಲ್ಲ ನೀವು ತೆಗಿತಾ ಇರಬೇಕಾಗ್ತದೆ. ಗಿಡಗಳು ಸ್ವಲ್ಪ ಬುಷಾಗಿ ಬೆಳೆದ ನಂತರವೇ ನೀವು ಗಿಡದಿಂದ ಹೂವನ್ನು ಪಡೆಯಬಹುದು. ಗಿಡವನ್ನು ನಟ್ಟ ಸ್ವಲ್ಪ ದಿನದಲ್ಲೇ ಹೂವು ಆದರೂ ಕೂಡ ನಾವು ಅದನ್ನು ಚಿವುಟುತ್ತಾ ಇದ್ದು ಗಿಡವನ್ನು ಬುಷಾಗಿ ಮಾಡಿಕೊಂಡು ಒಂದು ಸಾಧಾರಣ ಮೂರರಿಂದ ನಾಲ್ಕು ತಿಂಗಳು ಗಿಡ ದೊಡ್ಡದಾದ ನಂತರ ಅದರಿಂದ ನಾವು ಹೂವನ್ನು ಪಡೆಯಲು ಪ್ರಾರಂಭಿಸಬಹುದು. ಆಗ ನಮಗೆ ಗಿಡದ ತುಂಬ ಹೂವು ಏನು ಸಿಗುವುದಿಲ್ಲ, ಅಲ್ಲಲ್ಲಿ ಒಂದೊಂದು ಮೊಗ್ಗುಗಳು ಮಾತ್ರ ಆಗ್ತದೆ. ಕ್ರಮೇಣವಾಗಿ ಆ ಮೊಗ್ಗುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತದೆ. ಪ್ರಾರಂಭದಲ್ಲಿ ನಾವು ಕಂಟಿನ್ಯೂಸ್ ಆಗಿ ಐದರಿಂದ ಏಳು ದಿನ ಮಾತ್ರ ಗಿಡದಿಂದ ಹೂವನ್ನು ಪಡೆಯಬಹುದು. ನಂತರ ಇರುವಂತಹದ್ದು ಗಿಡಗಳು ಚಿಗುರುವಂತಹ ಸಮಯ. ಆ ಗಿಡಗಳಲ್ಲಿ ಚಿಗುರುಗಳು ಬಂದು ಪುನಃ ಅದರಲ್ಲಿ ಹೂವನ್ನು ಪಡೆಯಬಹುದು. ಹೀಗೆ ಪ್ರಾರಂಭದಲ್ಲಿ ನಮ್ಮ ಗಿಡದಲ್ಲಿ ತಿಂಗಳಿಗೆ ಎಂಟರಿಂದ ಹತ್ತು ದಿನ ಮಾತ್ರ ನಾವು ಹೂವನ್ನು ಪಡೆಯಬಹುದು. ಉಳಿದಂತಹ ಸಮಯದಲ್ಲಿ ಗಿಡಗಳು ಬೆಳವಣಿಗೆ ಹೊಂದುತ್ತಾ ಇರುತ್ತದೆ. ಹೀಗೆ ಗಿಡಗಳು ದೊಡ್ಡದಾದಂತೆ ಚಿಗುರುಗಳ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ. ಆಗ ಗಿಡದಲ್ಲಿ ಆಗುವಂತಹ ಹೂವಿನ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ. ಒಂದು ವೇಳೆ ನೀವು ಗಿಡಗಳಿಗೆ ಸರಿಯಾಗಿ ಆರೈಕೆ ಮಾಡದೇ ಇದ್ದಾಗ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬೆಳೆಯುವುದಿಲ್ಲ. ಆಗ ಗಿಡದಲ್ಲಿ ಆಗುವಂತಹ ಹೂವಿನ ಸಂಖ್ಯೆ ಕಡಿಮೆ ಆಗುತ್ತಾ ಹೋಗುತ್ತದೆ. ಹಾಗಾಗಿ ನಾವು ಗಿಡಗಳನ್ನು ನಟ್ಟು ಅದನ್ನು ಯಾವ ರೀತಿಯಲ್ಲಿ ಆರೈಕೆ ಮಾಡ್ತೇವೆ ಅದರ ಮೇಲೆ ಗಿಡದಲ್ಲಿ ಎಷ್ಟು ಹೂವು ಆಗ್ತದೆ ಅನ್ನುವುದು ಅವಲಂಬಿಸಿರ್ತದೆ. ಹಾಗೆಯೇ ನೀವು ಕೇಳಿದಂತಹ ಪ್ರಶ್ನೆ, ಗಿಡಗಳಿಗೆ ಎಷ್ಟು ತಿಂಗಳಾದ ನಂತರ ಗಿಡಗಳಲ್ಲಿ ತುಂಬ ಹೂವು ಆಗ್ತದೆ ಅಂತ ಕೇಳಿದ್ರಿ. ಅದನ್ನು ಹೇಳುವುದು ಸ್ವಲ್ಪ ಕಷ್ಟ ಅಂತಲೇ ಹೇಳಬಹುದು. ಇದು ನೀವು ಯಾವ ತಿಂಗಳಲ್ಲಿ ಗಿಡವನ್ನು ನಟ್ಟಿದ್ದೀರಾ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ಒಂದು ವೇಳೆ ನೀವು ಮಳೆಗಾಲದಲ್ಲಿ ಅಂದರೆ ಜೂನಿಂದ ಸೆಪ್ಟೆಂಬರ್ ಒಳಗೆ ಗಿಡವನ್ನು ನಟ್ಟಿದ್ದಲ್ಲಿ ಅದರ ಬೆಳವಣಿಗೆ ನಿಧಾನಗತಿಯಲ್ಲಿ ಆಗ್ತಾ ಇರ್ತದೆ. ಅಂದರೆ ಗಿಡಗಳು ಚೆನ್ನಾಗಿ ಬುಷಾಗಿ ಬೆಳೆಯಲು, ಅಗಲವಾಗಿ ಬೆಳೆಯಲು ತುಂಬಾ ಸಮಯ ತೆಗೆದುಕೊಳ್ತದೆ. ಅಂದರೆ ನೀವು ಜೂನ್ನಲ್ಲಿ ಗಿಡವನ್ನು ನಟ್ಟಿದ್ದರೂ ಕೂಡ ಅದು ಬುಷಾಗಿ ಅಗಲವಾಗಿ ಬೆಳೆಯಬೇಕಾದರೆ ಸಾಧಾರಣ ಡಿಸೆಂಬರ್ ಜನವರಿಯ ತನಕ ಟೈಮ್ ತೆಗೆದುಕೊಳ್ತದೆ ಅಂತಲೇ ಹೇಳಬಹುದು.
ಒಂದು ವೇಳೆ ನೀವು ಸೆಪ್ಟೆಂಬರ್ ನಂತರ ಗಿಡವನ್ನು ನಟ್ಟಿದ್ದಲ್ಲಿ, ಅಂದರೆ ಮಳೆಗಾಲದ ನಂತರ ಗಿಡವನ್ನು ನಟ್ಟಿದ್ದಲ್ಲಿ ಕೇವಲ ಮೂರೇ ತಿಂಗಳಲ್ಲಿ ಗಿಡಗಳು ಅಗಲವಾಗಿ ಬೆಳೆಯುತ್ತದೆ. ಹಾಗಾಗಿ ನೀವು ಮಳೆಗಾಲದಲ್ಲಿ ಈ ಮಲ್ಲಿಗೆ ಗಿಡಗಳನ್ನು ನಟ್ಟಿದ್ದಲ್ಲಿ ಸಾಧಾರಣ ಎಂಟರಿಂದ ಹತ್ತು ತಿಂಗಳ ನಂತರ ಗಿಡಗಳು ಚೆನ್ನಾಗಿ ಬೆಳೆದು ಅದರಲ್ಲಿ ಹೂವನ್ನು ಪಡೆಯಲು ಪ್ರಾರಂಭಿಸಬಹುದು. ಒಂದು ವೇಳೆ ನೀವು ಸೆಪ್ಟೆಂಬರ್ ನಂತರ ಗಿಡವನ್ನು ನಟ್ಟಿದ್ದಲ್ಲಿ ಕೇವಲ ಐದರಿಂದ ಆರು ತಿಂಗಳಲ್ಲೇ ಗಿಡಗಳಲ್ಲಿ ಉತ್ತಮ ರೀತಿಯ ಒಂದು ಇಳುವರಿಯನ್ನು ಪಡೆಯಲು ಪ್ರಾರಂಭಿಸಬಹುದು. ಹಾಗೆಯೇ ಗಿಡದಲ್ಲಿ ಇನ್ನೂ ಹೆಚ್ಚಿನ ಇಳುವರಿ ಬೇಕು, ತುಂಬಾನೇ ಹೂವು ಆಗಬೇಕು ಅಂತ ಇದ್ದಲ್ಲಿ ನೀವು ಎರಡು ವರ್ಷ ಆದರೂ ಕಾಯಬೇಕಾಗ್ತದೆ. ನೀವು ಒಳ್ಳೆಯ ತಳಿಯ ಒಂದು ಗಿಡವನ್ನು ತಂದು ನಟ್ಟಾಗ, ಅಂದರೆ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡನೇ ತಂದು ನಟ್ಟಿದ್ದಲ್ಲಿ, ಅದಕ್ಕೆ ಒಳ್ಳೆಯ ರೀತಿಯಲ್ಲಿ ಆರೈಕೆ ಮಾಡಿದ್ದಲ್ಲಿ ಎರಡು ವರ್ಷದಲ್ಲಿ ನಿಮಗೆ ಒಂದೇ ಗಿಡದಿಂದ ಒಂದು ಚೆಂಡು ಅಥವಾ ಅದಕ್ಕಿಂತ ಹೆಚ್ಚಿನ ಹೂವನ್ನು ಕೂಡ ನೀವು ಪಡೆಯಬಹುದು. ನಾನು ಇಲ್ಲಿ ಹೇಳ್ತಾ ಇರೋದು ಬೇಸಿಗೆಯಲ್ಲಿ. ಮಳೆಗಾಲದಲ್ಲಿ ನಿಮಗೆ ಅಷ್ಟೊಂದು ಹೂವು ಸಿಗುವುದಿಲ್ಲ. ಬೇಸಿಗೆಯಲ್ಲಿ ನೀವು ಒಂದೇ ಗಿಡದಿಂದ ಒಂದು ಚೆಂಡಿನಕ್ಕಿಂತ ಹೆಚ್ಚು ಹೂವನ್ನು ಪಡೆಯಬಹುದು. ಹಾಗೆ ನೆಲದಲ್ಲಿ ನೀವು ಗಿಡವನ್ನು ನಟ್ಟಿದ್ದಲ್ಲಿ ಒಂದೇ ಗಿಡದಲ್ಲಿ ನಿಮಗೆ ಎರಡು ಚೆಂಡು ಮೂರು ಚೆಂಡಿನ ತನಕ ಹೂವು ಸಿಗಬಹುದು. ಆದರೆ ನೀವು ಆ ಗಿಡಕ್ಕೆ ಸರಿಯಾಗಿ ಆರೈಕೆಯನ್ನು ಮಾಡಿರಬೇಕಾಗ್ತದೆ. ಮಳೆಗಾಲದಲ್ಲಿ ನೀವು ಎಲ್ಲೇ ಗಿಡವನ್ನು ನಟ್ಟಿದ್ದರೂ ಕೂಡ ಅದರಲ್ಲಿ ಇಳುವರಿ ತುಂಬಾನೇ ಕಡಿಮೆ ಇರ್ತದೆ. ಮಾರುಕಟ್ಟೆಗೆ ಹೂವನ್ನು ನೀಡಬೇಕು ಅನ್ನುವಂತಹ ಒಂದು ಪ್ಲ್ಯಾನ್ನಲ್ಲಿ ನೀವು ಇದ್ದಲ್ಲಿ ಕೇವಲ ಒಂದು ಸಾಲು ಎರಡು ಸಾಲಿನಷ್ಟು ಕೂಡ ಹೂವನ್ನು ಮಾರುಕಟ್ಟೆಗೆ ನೀವು ನೀಡಬಹುದು. ಪ್ರಾರಂಭದಲ್ಲಿ ನಿಮಗೆ ಕಂಟಿನ್ಯೂಸ್ ಆಗಿ ಒಂದು ಐದರಿಂದ ಆರು ದಿನ ಮಾತ್ರ ಹೂವನ್ನು ಮಾರುಕಟ್ಟೆಗೆ ನೀಡಲು ಸಾಧ್ಯ ಆಗ್ತದೆ. ಇದರಿಂದ ತುಂಬ ಜನರಿಗೆ ಪ್ರಾರಂಭದಲ್ಲಿ ಮುಜುಗರ ಆಗ್ತದೆ. ಆದರೆ ಮುಜುಗರ ಆಗಿ ನೀವು ಹೂವನ್ನು ನೀಡುವುದನ್ನು ಬಿಟ್ಟರೆ ಸಿಗುವಂತಹ ಹಣವೂ ಕೂಡ ನಿಮಗೆ ಸಿಗುವುದಿಲ್ಲ. ಅಂದರೆ ಒಂದು ಸಾಲಿನಷ್ಟು ಎರಡು ಸಾಲಿನಷ್ಟು ಹೂವನ್ನು ಕೊಡುವಾಗ ನಿಮಗೆ ಪ್ರಾರಂಭದಲ್ಲಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಮಾತ್ರ ಸಿಗ್ತದೆ. ಅದು ಕೇವಲ ಇಪ್ಪತ್ತು ರೂಪಾಯಿ ಅಂತ ನೀವು ಪರಿಗಣಿಸಬಾರ್ದು. ನೀವು ಈ ಮಲ್ಲಿಗೆ ಕೃಷಿಯಲ್ಲಿ ಪಟ್ಟಂತಹ ಕಷ್ಟಕ್ಕೆ ಬಂದಂತಹ ಪ್ರತಿಫಲ ಅಂತ ಅಂದುಕೊಂಡು ನೀವು ಸ್ವಲ್ಪ ಹೂವಿದ್ದರೂ ಕೂಡ ಅದನ್ನು ಮಾರುಕಟ್ಟೆಗೆ ನೀಡಬಹುದು. ಒಂದು ದಿನಕ್ಕೆ ನಿಮಗೆ ಬಂದಂತಹ ಇಪ್ಪತ್ತು ರೂಪಾಯಿ ಕೇವಲ ಮೂರರಿಂದ ನಾಲ್ಕು ತಿಂಗಳಲ್ಲೇ ಇನ್ನೂರು ರೂಪಾಯಿ ಆಗುವುದು ಉಂಟು. ಹಾಗಾಗಿ ನೀವು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವಾಗ ಇದರಿಂದ ನನಗೆ ಸ್ವಲ್ಪವೇ ಹಣ ಸಿಗ್ತದೆ ಅಂತ ಬೇಸರ ಪಟ್ಕೊಳ್ಬೇಡಿ. ನಿಮಗೆ ಮುಂದಕ್ಕೆ ಅದರಿಂದ ತುಂಬಾನೇ ಲಾಭ ಬರುವುದು ಉಂಟು. ಆದರೆ ಮಾರುಕಟ್ಟೆ ವ್ಯವಸ್ಥೆಯನ್ನು ನೀವು ಸರಿಯಾಗಿ ಗಮನಿಸಬೇಕಾಗ್ತದೆ. ನೀವು ತುಂಬ ಗಿಡಗಳನ್ನು ತಂದು ನಟ್ಟು ನಂತರ ಮಾರುಕಟ್ಟೆ ಇಲ್ಲದೇ ಇದ್ದಾಗ ತುಂಬಾನೇ ಬೇಸರ ಆಗ್ತದೆ. ಹಾಗಾಗಿ ಗಿಡವನ್ನು ತಂದು ನಡುವ ಮೊದಲು ಮಾರುಕಟ್ಟೆಯನ್ನು ಗಮನಿಸಿಕೊಂಡು ನಂತರ ಗಿಡವನ್ನು ನಡಿ. ಮಲ್ಲಿಗೆ ಗಿಡಗಳು ಎಷ್ಟು ದೊಡ್ಡದಾದ ನಂತರ ತುಂಬ ಹೂವು ಸಿಗ್ತದೆ ಅಂತ ನೀವು ಪ್ರಶ್ನೆಯನ್ನು ಕೇಳಿದ್ರಿ. ನಾನು ಸ್ವಲ್ಪ ಬೇರೆ ಬೇರೆ ವಿಷಯಕ್ಕೆ ಹೋದೆ, ಆದರೂ ಕೂಡ ಇದು ಎಲ್ಲರಿಗೂ ಕೂಡ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಗಿಡಕ್ಕೆ ಸ್ವಲ್ಪ ಒಂದೂವರೆಯಿಂದ ಎರಡು ವರ್ಷ ಆದರೂ ಆಗಬೇಕಾಗ್ತದೆ. ನೀವು ಗಿಡದಲ್ಲಿ ತುಂಬಾನೇ ಹೂವನ್ನು ಪಡೆಯಬಹುದು. ಈಗ ನಿಮ್ಮ ಗಿಡ ಚಿಕ್ಕದಿದ್ದಾಗ ಸ್ವಲ್ಪ ಸ್ವಲ್ಪ ಹೂವು ಆಗ್ತದೆ, ಅದನ್ನು ಕೂಡ ನೀವು ಸೇಲ್ ಮಾಡಬಹುದು ಅಂತ ಹೇಳ್ತೇನೆ. ಅದರಿಂದ ನಿಮಗೆ ಸಿಕ್ಕಂತಹ ಸ್ವಲ್ಪ ಅಮೌಂಟ್ನಿಂದನೇ ನೀವು ಗಿಡಗಳಿಗೆ ಹಾಕುವಂತಹ ಫರ್ಟಿಲೈಸರನ್ನು ಪರ್ಚೇಸ್ ಮಾಡಬಹುದು.
ನೀವು ಮಲ್ಲಿಗೆ ಕೃಷಿಯನ್ನು ವ್ಯವಹಾರದ ದೃಷ್ಟಿಯಿಂದ ಮಾಡುವುದಾದಲ್ಲಿ ನೀವು ಸ್ವಲ್ಪ ಲೆಕ್ಕಾಚಾರವನ್ನು ನೋಡಿಕೊಳ್ತಾ ಇರಬೇಕಾಗ್ತದೆ. ಗಿಡವನ್ನು ತಂದು ನಡುವಾಗಲೇ ನೀವು ಲೆಕ್ಕವನ್ನು ಬರೆದಿಡಿ, ಎಷ್ಟು ಅಮೌಂಟಿಗೆ ನಾವು ಗಿಡವನ್ನು ತಂದಿದ್ದೇವೆ ಅಂತ. ನಂತರ ಯಾವುದೇ ಒಂದು ಫರ್ಟಿಲೈಸರ್ ಅಥವಾ ಮಣ್ಣನ್ನು ಪರ್ಚೇಸ್ ಮಾಡುವಾಗಲೂ ಕೂಡ ನೀವು ಆ ಲೆಕ್ಕವನ್ನು ಬರೆದಿಡಬೇಕಾಗ್ತದೆ. ಹಾಗೆಯೇ ಗಿಡದಿಂದ ಹೂವನ್ನು ತೆಗೆದು ಅದನ್ನು ಸೇಲ್ ಮಾಡುವಾಗಲೂ ಕೂಡ ಅದರಲ್ಲಿ ಬಂದಂತಹ ಅಮೌಂಟನ್ನು ಕೂಡ ಒಂದು ಕಡೆ ಬರೆದಿಡಬೇಕಾಗ್ತದೆ. ನಂತರ ನೀವು ಈ ಮಲ್ಲಿಗೆ ಕೃಷಿಗಾಗಿ ಎಷ್ಟು ಖರ್ಚು ಮಾಡಿದ್ದೀರಾ, ಅದರಲ್ಲಿ ನಿಮಗೆ ಬಂದಂತಹ ಅಮೌಂಟನ್ನು ಮೈನಸ್ ಮಾಡಿ ಬಂದಂತಹ ಅಮೌಂಟೇ ಲಾಭ ಆಗಿರ್ತದೆ. ಈ ಮಲ್ಲಿಗೆ ಕೃಷಿಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಸಮಯದಲ್ಲಿ ಲಾಭ ಬರ್ತದೆ ಅಂತ ಹೇಳ್ಬಹುದು. ಅಂದರೆ ಕೆಲವರು ಗಿಡವನ್ನು ನಟ್ಟ ಎರಡು ಮೂರು ತಿಂಗಳಲ್ಲೇ ಲಾಭವನ್ನು ಪಡೆಯಲು ಪ್ರಾರಂಭಿಸುತ್ತಾರೆ. ಇನ್ನು ಕೆಲವರಿಗೆ ಆರು ತಿಂಗಳು ಬೇಕಾಗ್ತದೆ, ಇನ್ನು ಕೆಲವರಿಗೆ ಒಂದು ವರ್ಷ ಬೇಕಾಗ್ತದೆ, ಇನ್ನು ಕೆಲವರಿಗೆ ಎರಡು ವರ್ಷ ಆದರೂ ಕೂಡ ಈ ಮಲ್ಲಿಗೆ ಕೃಷಿಯಲ್ಲಿ ಲಾಭ ಸಿಕ್ಕಿರುವುದಿಲ್ಲ. ಯಾಕಂದರೆ ಅವರು ತುಂಬಾನೇ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ, ಆದರೆ ಸರಿಯಾಗಿ ಆರೈಕೆ ಮಾಡ್ತಾ ಇರುವುದಿಲ್ಲ. ಹಾಗೆಯೇ ಅವರು ತಂದು ನಟ್ಟಂತಹ ಗಿಡ ಒಂದು ಬೇರೆ ಜಾತಿಯ ಗಿಡ ಇರಬಹುದು. ಅಂದರೆ ಬೇರೆ ಬೇರೆ ಮಲ್ಲಿಗೆ ಗಿಡಗಳು ಸಿಗ್ತದೆ. ಅದರಲ್ಲಿ ಬೇರೆ ಒಂದು ಮಲ್ಲಿಗೆ ಗಿಡ ತಂದು ನಟ್ಟಾಗ ಹೆಚ್ಚಿನ ಇಳುವರಿ ಬರುವುದಿಲ್ಲ. ಆಗ ನಮಗೆ ಸಿಗುವಂತಹ ಹಣವೂ ಕೂಡ ಕಡಿಮೆ ಇರ್ತದೆ. ಹೀಗೆ ಈ ಮಲ್ಲಿಗೆ ಕೃಷಿಯನ್ನು ನಾವು ಸ್ವಲ್ಪ ಜಾಗ್ರತೆಯಿಂದ ಮಾಡಬೇಕಾಗ್ತದೆ, ಹಾಗೆ ತಾಳ್ಮೆಯಿಂದನೂ ಕೂಡ ಮಾಡಬೇಕಾಗ್ತದೆ. ಸರಿಯಾದ ಆರೈಕೆ ಮಾಡಿದಾಗ ನಮಗೆ ಒಳ್ಳೆಯ ಒಂದು ಇಳುವರಿ ಸಿಗ್ತದೆ. ಆಗ ಒಳ್ಳೆಯ ಲಾಭವನ್ನು ಕೂಡ ನಾವು ಕೂಡಲೇ ಪಡೆಯಬಹುದು. ಹಾಗೆಯೇ ಮುಂದಿನ ಒಂದು ಕಮೆಂಟ್ಗೆ ನಾನು ಆನ್ಸರನ್ನು ಮಾಡ್ತಾ ಇದ್ದೇನೆ. ಹಿಂಡಿ ನೀರು ಹಾಕುವಾಗ ಮಣ್ಣನ್ನು ಮುಚ್ಚಬೇಕಾ ಅಥವಾ ಡೈರೆಕ್ಟಾಗಿ ಹಾಕಬಹುದಾ ಅಂತ ಕೇಳಿದ್ದಾರೆ. ಮಲ್ಲಿಗೆ ಗಿಡಗಳ ಒಳ್ಳೆಯ ಬೆಳವಣಿಗೆಗಾಗಿ ಗಿಡಗಳ ಬುಡಕ್ಕೆ ಹಿಂಡಿಯನ್ನು ಹಾಕ್ತೇವೆ. ಹಿಂಡಿಯನ್ನು ಹಾಕುವಾಗ ಡೈರೆಕ್ಟಾಗಿ ಹಾಕಬಹುದು ಅಥವಾ ನೀರು ಮಾಡಿ ಹಾಕಬಹುದು. ಇವರು ಇಲ್ಲಿ ನೀರು ಮಾಡಿ ಹಾಕಿದ ನಂತರ ಅದರ ಮೇಲೆ ಮಣ್ಣನ್ನು ಮುಚ್ಚಬೇಕಾ ಅಂತ ಕೇಳಿದ್ದಾರೆ. ಮಲ್ಲಿಗೆ ಗಿಡಗಳಿಗೆ ಯಾವುದೇ ಒಂದು ಗೊಬ್ಬರವನ್ನು ಹಾಕುವ ಮೊದಲು ಮಣ್ಣನ್ನು ಈ ರೀತಿಯಾಗಿ ಬಿಡಿಸಿಕೊಂಡರೆ ತುಂಬಾನೇ ಒಳ್ಳೆಯದು. ಒಂದು ವೇಳೆ ನಿಮಗೆ ಸಮಯ ಇಲ್ಲ ಅಂತ ಇದ್ದಲ್ಲಿ ನೀವು ಹಾಗೇನೂ ಕೂಡ ಹಾಕಬಹುದು. ಈ ರೀತಿಯಾಗಿ ನಾವು ಮೊದಲಿಗೆ ಮಣ್ಣನ್ನು ಬಿಡಿಸಿಕೊಳ್ಬೇಕಾಗ್ತದೆ. ನಂತರ ನೀರನ್ನು ಹಾಕಿ ನೀವು ಬೇಕಾದರೆ ಸ್ವಲ್ಪ ಆಚೆ ಈಚೆ ಮಣ್ಣನ್ನು ಮಾಡಬಹುದು, ಇಲ್ಲದೇ ಇದ್ದಲ್ಲಿ ಮಣ್ಣನ್ನು ಹಾಗೆಯೂ ಕೂಡ ಇಡಬಹುದು. ನೀವು ಒಂದು ವೇಳೆ ಚಿಪ್ಸ್ ರೀತಿಯಲ್ಲಿ ಹಾಕುವಾಗ ನೀವು ಅದರ ಮೇಲೆ ಮಣ್ಣನ್ನು ಹಾಕಲೇಬೇಕಾಗ್ತದೆ. ಯಾಕಂದರೆ ಆ ಚಿಪ್ಸ್ ರೀತಿಯಲ್ಲಿ ಹಾಕಿದ್ದು ಬೆಕ್ಕು ಅಥವಾ ನಾಯಿ ಅಥವಾ ಕಾಗೆ ಈ ರೀತಿಯಾದ ಯಾವುದೇ ಒಂದು ಪಕ್ಷಿ ಪ್ರಾಣಿಗಳು ತಿಂದು ಹೋಗ್ತದೆ. ಹಾಗಾಗಿ ಅದರ ಮೇಲೆ ನಾವು ಮಣ್ಣನ್ನು ಹಾಕ್ತೇವೆ. ನಾನು ಇವತ್ತು ನನ್ನ ಗಿಡಗಳಿಗೆ ನೆಲಗಡಲೆ ಹಿಂಡಿಯ ನೀರನ್ನು ಹಾಕ್ತಾ ಇದ್ದೇನೆ. ಹಾಗಾಗಿ ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ನಾನು ಈಗ ಮೊದಲಿಗೆ ಮಣ್ಣನ್ನು ಬಿಡಿಸಿಕೊಂಡಿದ್ದೇನೆ. ನಂತರ ಇಲ್ಲಿ ಹಿಂಡಿಯ ನೀರನ್ನು ಹಾಕಿದ್ದೇನೆ. ಹಿಂಡಿಯನ್ನು ಎರಡು ದಿನ ನೆನೆಸಿಟ್ಟು ನಂತರ ಅದನ್ನು ಸರಿಯಾಗಿ ನೀರು ಮಾಡಿ ಈಗ ಗಿಡಗಳಿಗೆ ಹಾಕಿದ್ದೇನೆ. ಇದನ್ನು ಹಾಕಿದ ಕೂಡಲೇ ನೀವು ಬೇಕಾದರೆ ಮಣ್ಣಿನೊಂದಿಗೆ ಮಿಕ್ಸ್ ಮಾಡಬಹುದು. ಮೇಲೆ ಪುನಃ ಹೊಸ ಮಣ್ಣನ್ನು ಹಾಕುವ ಅಗತ್ಯ ಇರುವುದಿಲ್ಲ. ಇರುವ ಮಣ್ಣನ್ನೇ ನೀವು ಆ ಕಡೆ ಈ ಕಡೆ ಮಾಡಿದರೆ ಆಯಿತು. ನೋಡಿ, ಈ ರೀತಿಯ ಒಂದು ಟೂಲ್ನಿಂದ ಹೀಗೆ ಮಾಡಬಹುದು.
ಇಲ್ಲದಿದ್ದಲ್ಲಿ ಅದು ಸ್ವಲ್ಪ ಡ್ರೈ ಆದ ನಂತರವೂ ಕೂಡ ನೀವು ಮಣ್ಣನ್ನು ಮೇಲೆ ಕೆಳಗೆ ಮಾಡಬಹುದು. ಒಂದು ವೇಳೆ ನಿಮಗೆ ಸಮಯ ಇಲ್ಲ ಅಂತ ಇದ್ದಲ್ಲಿ ನೀವು ಹಾಗೇನೂ ಕೂಡ ಇಡಬಹುದು, ಯಾವುದೇ ರೀತಿಯ ಸಮಸ್ಯೆ ಆಗುವುದಿಲ್ಲ. ನಾವು ಗಿಡದ ಬುಡಕ್ಕೆ ನೆಲಗಡಲೆ ಹಿಂಡಿಯನ್ನು ಹಾಕಿದ ಸ್ವಲ್ಪ ದಿನದಲ್ಲಿ, ಅಂದರೆ ಎರಡು ಮೂರು ದಿನದಲ್ಲೇ ಅದರ ಮೇಲ್ಪದರದಲ್ಲಿ ಬಿಳಿ ಬಣ್ಣದ ಒಂದು ಫಂಗಸ್ ರೀತಿ ಬರ್ತದೆ. ಅದರಿಂದ ಯಾವುದೇ ಸಮಸ್ಯೆ ಇರುವುದಿಲ್ಲ. ಒಂದು ಎರಡು ಮೂರು ದಿನದಲ್ಲಿ ಅದು ಸರಿ ಆಗ್ತದೆ. ಅದರ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭಿಸಿದೆ ಅಂತ ತೋರಿಸುವ ಸಲುವಾಗಿ ಅದು ಬಿಳಿ ಬಣ್ಣಕ್ಕೆ ಬಂದಿರ್ತದೆ. ಹಾಗೆಯೇ ನೀವು ಮಳೆಗಾಲದಲ್ಲಿ ಅದನ್ನು ಹಾಕಿ ಆ ರೀತಿಯ ಫಂಗಸ್ ಬಂದ ನಂತರ ಅದರಲ್ಲಿ ಹುಳ ಆಗ್ತದೆ. ಹಾಗಾಗಿ ನಾವು ಮಳೆಗಾಲದಲ್ಲಿ ಹಿಂಡಿಯನ್ನು ಬಳಸುವುದಿಲ್ಲ. ಈಗ ಅಂದರೆ ಚಳಿಗಾಲದಲ್ಲಿ ಸ್ವಲ್ಪ ಜಾಸ್ತಿ ಫಂಗಸ್ ರೀತಿಯಲ್ಲಿ ಬರ್ತದೆ, ಮತ್ತು ಅದು ಮಣ್ಣಿನೊಂದಿಗೆ ಸೇರಿಕೊಂಡಿರ್ತದೆ, ಹುಳಗಳು ಆಗುವುದಿಲ್ಲ. ಹಾಗೆ ಬೇಸಿಗೆಯಲ್ಲಿ ಬಿಳಿ ಬಣ್ಣದ ಮೇಲ್ಪದರ ಬರುವುದು ಸ್ವಲ್ಪ ಕಡಿಮೆ. ವಾತಾವರಣದಲ್ಲಿ ತೇವಾಂಶ ಸ್ವಲ್ಪ ಜಾಸ್ತಿ ಇದ್ದಾಗ, ಅಂದರೆ ಈಗ ಸ್ವಲ್ಪ ಚಳಿ ಇದೆ ಅಲ್ವಾ, ಆ ಒಂದು ಸಮಯದಲ್ಲಿ ಅದರ ಒಂದು ಮೇಲ್ಪದರದಲ್ಲಿ ಬಿಳಿ ಬಣ್ಣಕ್ಕೆ ಬರುವುದು ಸ್ವಲ್ಪ ಜಾಸ್ತಿ ಅಂತ ಹೇಳ್ಬಹುದು. ಹಾಗೆಯೇ ಬೇಸಿಗೆಯಲ್ಲಿ ಅಷ್ಟೊಂದು ತೇವಾಂಶದ ಒಂದು ವಾತಾವರಣ ಇರುವುದಿಲ್ಲ, ಆಗ ಆ ರೀತಿಯ ಒಂದು ಫಂಗಸ್ ರೀತಿ ಬರುವುದು ಸ್ವಲ್ಪ ಕಡಿಮೆ ಅಂತ ಹೇಳ್ಬಹುದು. ಹಾಗಾಗಿ ಅದಕ್ಕಾಗಿ ಯಾವುದೇ ಒಂದು ಭಯ ಪಡುವ ಅಗತ್ಯ ಇಲ್ಲ. ಮಳೆಗಾಲದಲ್ಲಿ ಆ ರೀತಿ ಫಂಗಸ್ ಬಂದ ನಂತರ ಹುಳಗಳು ಬರ್ತದೆ, ಹಾಗಾಗಿ ಮಳೆಗಾಲದಲ್ಲಿ ಹಿಂಡಿಯನ್ನು ಹಾಕಬಾರ್ದು. ನೀವು ಮಲ್ಲಿಗೆ ಗಿಡಗಳಿಗೆ ಹಿಂಡಿಯ ನೀರನ್ನು ಹಾಕುವ ಮೊದಲು ಸ್ವಲ್ಪ ಮಣ್ಣನ್ನು ಬಿಡಿಸಿಕೊಂಡು ನೀರನ್ನು ಹಾಕಿ ನಂತರ ಅಲ್ಲಿರುವ ಮಣ್ಣನ್ನೇ ಸ್ವಲ್ಪ ಸ್ಪ್ರೆಡ್ ಮಾಡಿದರೆ ಆಯಿತು. ಪುನಃ ಹೊಸ ಮಣ್ಣು ಹಾಕುವ ಅಗತ್ಯ ಇಲ್ಲ. ನೀವು ಕೇಳಿದಂತಹ ಪ್ರಶ್ನೆಗೆ ಉತ್ತರಿಸಿದ್ದೇನೆ. ಹಾಗೆ ನೀವು ಹಿಂಡಿಯನ್ನು ಚಿಪ್ಸ್ ರೀತಿಯಲ್ಲಿ ಹಾಕುವಾಗ ಸ್ವಲ್ಪ ಬೇಕಾದರೆ ಮಣ್ಣನ್ನು ಹಾಕಿ, ಹಾಗೆ ನೀರು ಮಾಡಿ ಹಾಕುವಾಗ ಇರುವಂತಹ ಮಣ್ಣನ್ನೇ ಸ್ವಲ್ಪ ಸ್ಪ್ರೆಡ್ ಮಾಡಿದರೆ ಆಯಿತು. ಈ ವಿಡಿಯೋವನ್ನು ನೋಡುತ್ತಿರುವ ನಿಮಗೂ ಕೂಡ ಮಲ್ಲಿಗೆ ಕೃಷಿ ಬಗ್ಗೆ ಏನಾದರೂ ಕೇಳಬೇಕು ಅಂತ ಇದ್ದಲ್ಲಿ ನೀವು ಕಮೆಂಟಲ್ಲಿ ಕೇಳಬಹುದು. ನಾನು ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಆನ್ಸರನ್ನು ಮಾಡ್ತೇನೆ. ಇಂದಿನ ಈ ವಿಡಿಯೋದಲ್ಲಿ ಕಮೆಂಟ್ನಲ್ಲಿ ಬಂದಂತಹ ಎರಡು ಪ್ರಶ್ನೆಗೆ ಆನ್ಸರನ್ನು ಮಾಡಿದ್ದೇನೆ. ಹಾಗೆ ಅದರ ಮಧ್ಯದಲ್ಲಿ ಇನ್ನೂ ಕೆಲವೊಂದು ವಿಷಯಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.